ನಾಳೆ ಅನೇಕ ಸಂಘ ಸಂಸ್ಥೆಗಳು ರಾಜ್ಯದ ನೆಲ ಜಲ ಭಾಷೆ ಬಗ್ಗೆ ಭಾಳ ವರ್ಷಗಳಿಂದ ಕೂಡ ಹೋರಾಟ ಮಾಡಿಕೊಂಡು ಬರ್ತಾ ಇದ್ದಾರೆ. ನಾಳೆ ಮೊನ್ನೆ ನಡೆದಂಥ MES ಕಡೆಯವರು ಗಲಾಟೆ ಮಾಡಿದ್ರು, ಮತ್ತು ನಮ್ಮ ಬಸ್ಸುಗಳಿಗೆಲ್ಲ ಕಲ್ಲು ಹೊಡೆದ್ರು, ಮತ್ತು ಈ ವಿಚಾರವಾಗಿ ಅವರು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಮತ್ತು ನೈತಿಕವಾಗಿ ಅವರ ಬಂದು ಅವ್ರು ಮಾಡೋದು, ಕರೆ ಕೊಟ್ಟಿರೋದು, ಅದು ನಮ್ಮ ನೆಲ ಜಲ ಭಾಷೆ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ ಅರ್ಥ ಆಗುತ್ತೆ.
ಮಾತಾಡಕ್ಕೆ
ಮತ್ತು ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದಲ್ಲ, ಯಾಕೆಂದರೆ ಪ್ರತಿದಿನ 1 ಕೋಟಿ ಜನ ನಮ್ಮ KSRTC ಬಸ್ಸುಗಳಲ್ಲಿ ಓಡಾಡ್ತಾರೆ, ಮತ್ತು ಎಕ್ಸಾಮ್ಸ್ ಕೂಡ ನಡೀತಾ ಇದೆ.
ಯಾರು? ಅವರೆಲ್ಲ ಮೆಂಟ್ಲಾಗ್ಬಿಟ್ಟವ್ರೆ ಈಗ.
ಮತ್ತು ಇದು ಬಂದು
ಅವರಿಗೆ ಬಂದಿದ್ದು ಬೇಕಾಗಿಲ್ಲ, ಬಿಡಬೇಕು.
ನಾಳೆ ಕರೆದಿರ್ತಕ್ಕಂಥದ್ದು ನಮ್ಮ ಯೂನಿಯನ್ಸ್ ಇದೆಯಲ್ಲ ನಮ್ಮಲ್ಲಿ, ಅವ್ರ ಯೂನಿಯನ್ಸ್ ಅವ್ರು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅವ್ರ ಸಂಘಟನೆಗಳು ಬೆಂಬಲ ಕೊಡ್ತಾ ಇದ್ದಾರೋ ಬೆಂಬಲ ಕೊಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಸಂಘಟನೆಗಳೆಲ್ಲ ಒಂದಾಗಿ ಬೆಂಬಲ ಕೊಟ್ಟರೆ ಬಸ್ ಓಡೋದಿಲ್ಲ, ಅವ್ರು ಬೆಂಬಲ ಕೊಡಲಿಲ್ಲ ಅಂದರೆ ಬಸ್ಸಸ್ ಸಹಜವಾಗಿ ಇರುತ್ತೆ.